ಸುಶೀಲನಿಗೆ ತನ್ನ ಸೊಸೆ ಕಂಡ್ರೆ ಅಷ್ಟಕ್ಕಷ್ಟೆ. ಯಾವಾಗಲೂ ಅವಳಿಗೆ ಬೈಯೋದು, ಅವಮಾನ ಮಾಡೋದು, ಹೀಗೆ ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ. ಪಾಪ ವರ ತುಂಬ ಒಳ್ಳೆ ಹುಡುಗಿ ಆಗಿರ್ತಾಳೆ. ಅತ್ತೆ ಏನೇ ಹೇಳಿದ್ರು ಯಾವತ್ತೂ ಅವಳಿಗೆ ಎದುರು ವಾದಿಸಿರೋದಿಲ್ಲ. ಅವಳಿಗೆ ಅತ್ತೆ ಮಾವ ಅಂದರೆ ತುಂಬಾನೇ ಗೌರವ ಇರುತ್ತೆ. ವರ ಎಷ್ಟೇ ಪ್ರೀತಿಯಿಂದ ನೋಡ್ಕೊಂಡ್ರೂ ಕೂಡ ಸುಶೀಲನಿಗೆ ಮಾತ್ರ ಸೊಸೆ ಕಂಡ್ರೆ ಸ್ವಲ್ಪನೂ ಪ್ರೀತಿ ಇರೋದಿಲ್ಲ. ಸುಶೀಲ ತನ್ನ ಈ ಬುದ್ಧಿನ ಬದಲಾಯಿಸ್ಕೋತಾಳ ಅನ್ನೋದನ್ನ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ. ಆಹಾಹಾ, ಬೆಳಗ್ಗೆ ಬೆಳಗ್ಗೆನೆ ಪಕ್ಕದ ಮನೆಯವಳ ಹತ್ರ ನಿಮ್ ಸೊಸೆ ಚಾಡಿ ಹೇಳೋದಕ್ಕೆ ಹೋಗಿದ್ಲು ಅನ್ಸುತ್ತೆ. ನೋಡಿ ಇವಾಗ ಬರ್ತಾ ಇದ್ದಾಳೆ.
ಲೇ ಸುಶೀಲಾ, ಅದೇನ್ ಮಾತು ಅಂತ ಆಡ್ತಿದ್ಯಾ ನೀನು? ಯಾವಾಗ ನೋಡಿದ್ರು ಆ ಹುಡುಗಿಗೆ ಏನಾದ್ರೂ ಒಂದು ಹೇಳ್ತಾನೆ ಇರ್ತೀಯಲ್ಲೇ, ಅಂಥದ್ದು ಏನೇ ಮಾಡಿದಾಳೆ ನಿನ್ಗವಳು?
ಓಹೋ ಹೋ, ನಾನೇನ್ ಸುಳ್ಳು ಹೇಳ್ತಿದ್ದೀನಿ ಅನ್ಕೊಂಡಿದ್ರಾ? ನಿಮ್ ಸೊಸೆ ಬೆಳಗ್ಗೆ ಬೆಳಗ್ಗೆನೆ ಎದ್ದು ಪಕ್ಕದ ಮನೇಲಿರೋ ಪಂಕು ಜೊತೆಗೆ ಮಾತಾಡ್ತಾ ನಿಂತಿದ್ಲು. ನನ್ ಬಗ್ಗೆನೇ ಏನೋ ಚಾಡಿ ಹೇಳ್ತಿದ್ಲು ಅನ್ಸುತ್ತೆ, ಅತ್ತೆ ಹಾಗೆ ನಮ್ಮತ್ತೆ ಹೀಗೆ ಅಂತ. ಅವಳಿಗೂ ಮಾಡೋದಕ್ಕೆ ಏನು ಕೆಲ್ಸ ಇಲ್ಲ, ನಮ್ಮ ಮನೆಯೊಳಗೂ ಮಾಡೋದಕ್ಕೆ ಏನು ಕೆಲ್ಸ ಇಲ್ಲ, ಇನ್ನೇನ್ ಮಾಡ್ತಾರೆ ಚಾಡಿ ಹೇಳ್ದೇನೆ. ಅಯ್ಯೋ ಅತ್ತೆ, ನೀವ್ ಅಂದ್ಕೊಂಡಿರೋ ಹಾಗೇನಿಲ್ಲ. ಅದು ಮೊನ್ನೆ ಅಕ್ಕಿ ಹಿಟ್ಟನ್ನ ತಗೊಂಡ್ ಬಂದಿದ್ದೆ, ಅದನ್ನೇ ಕೊಟ್ಟು ಬರೋದಕ್ಕೆ ಹೋಗಿದ್ದೆ ಅಷ್ಟೆ. ಅದ್ಬಿಟ್ಟು ಬೇರೇನು ಮಾತಾಡಿಲ್ಲ ಅತ್ತೆ, ನೀವ್ ಅಂದ್ಕೊಂಡಿರೋ ಹಾಗೆ. ನೋಡಿದ್ರೇನ್ರಿ, ಕೇಳಿಸ್ಕೊಂಡ್ರೇನ್ರಿ? ಪಾಪದಳು ನಿನ್ ಸೊಸೆ ಪಾಪದಳು ಅಂತಿದ್ರಿ, ಇವಾಗ ನೋಡಿ ನಿಮ್ ಸೊಸೆ ಎಂತ ವಾದ ಮಾಡ್ತಿದ್ದಾಳೆ ಅಂತ. ಅಲ್ಲ ಕಣ್ರಿ, ಹಿರಿಯರು ಅಂತ ಮನೇಲಿ ಇರ್ತಾರೆ, ಏನೋ ಒಂದ್ ಮಾತು ಹೇಳ್ತಾರೆ, ಅಷ್ಟಕ್ಕೆ ಇಷ್ಟೆಲ್ಲ ವಾದ ಮಾಡ್ಬೇಕನ್ರಿ? ಕ್ಷಮಿಸಿ ಅತ್ತೆ, ನಿಮ್ ಮಾತಿಗೆ ನಾನು ಯಾವತ್ತಾದ್ರೂ ವಾದ ಮಾಡಿದೀನ ಹೇಳಿ? ಏನೋ ಇವತ್ತು ಇರೋ ವಿಷಯ ಹೇಳಿದೀನಿ ಅಷ್ಟೇ. ನೋಡಿ ನೋಡಿ ಎಷ್ಟು ಕೊಬ್ಬು ಇವಳಿಗೆ ಅಂತ, ಹೇಗ್ ನನ್ನೆದುರಿಗೆ ನಿಂತು ವಾದ ಮಾಡ್ತಿದ್ದಾಳೆ, ಎದುರು ಮಾತಾಡ್ತಿದ್ದಾಳೆ ದಿಮಾಕಿಂದ.
ಸಾಕ್ ಬಾಯಿ ಮುಚ್ಚೆ. ಅಲ್ಲ ಕಣೆ ಸುಶೀಲಾ, ಅವಳು ಅಷ್ಟು ಹೇಳ್ತಿದ್ದಾಳೆ ಅಕ್ಕಿ ಹಿಟ್ಟು ಕೊಟ್ಟು ಬರೋದಕ್ಕೆ ಅಂತ, ಆದ್ರೆ ನೀನೇನೆ ಅವಳ ಮೇಲೆ ರೇಗ್ತಾನೆ ಇದೆಯಲ್ಲ. ನೋಡು ಸುಶೀಲಾ, ನಿಂದ್ ಯಾಕೋ ಬರ್ತಾ ಬರ್ತಾ ತುಂಬಾ ಅತಿ ಆಯ್ತು ಕಣೆ. ಬೆಳಗ್ಗಾದ್ರೆ ಸಾಕು ಸೊಸೆ ಬಗ್ಗೆ ದೂರ ಹೇಳೋದಕ್ ಶುರು ಮಾಡ್ಬಿಡ್ತೀಯ. ಹೋಗ್ ಕೆಲ್ಸ ನೋಡು ಮೊದ್ಲು. ವರ, ನೀನ್ ಹೋಗಮ್ಮ, ಮನೆ ಒಳಗೆ ಏನಾದ್ರೂ ಕೆಲ್ಸ ಇದೆಯೇನೋ ಹೋಗು. ನಿನ್ನತ್ತೆಗೆ ಮಾಡೋದಕ್ಕೆ ಏನೂ ಕೆಲ್ಸ ಇಲ್ಲ ಅಲ್ವಾ, ಅದಕ್ಕೆ ನಿನ್ ಮೇಲೆ ಏನಾದ್ರೂ ಒಂದ್ ಗೂಬೆ ಕೂರಿಸ್ತಾನೆ ಇರ್ತಾಳೆ.
ಛೇ, ಯಾವಾಗ ನೋಡಿದ್ರು ಸೊಸೆನೇ ವಹಿಸ್ಕೊಂಡ್ ಬರ್ತಾರೆ. ಯಾರ್ ವಹಿಸ್ಕೊಂಡ್ ಬಂದ್ರು ಅಷ್ಟೇ, ನನಗ್ ಗೊತ್ತಿಲ್ವಾ ಇವಳ್ ನಸ್ಗುನಿ ಆಟಗಳೆಲ್ಲ. ಇರ್ಲಿ ಇರ್ಲಿ, ಎಷ್ಟು ದಿನ ಅಂತ ಮಳ್ಳಿ ಮಳ್ಳಿ ಮಂಚಕ್ ಕಾಲೆಷ್ಟು ಅಂತ ಕೇಳಿದ್ರೆ ಮೂರು ಮತ್ತೊಂದು ಅನ್ನೋ ಹಾಗಿರ್ತಾಳೆ, ನಾನು ನೋಡ್ತೀನಿ. ಸುಶೀಲಾ ತನ್ನ ಸೊಸೆಗೆ ಸುಮ್ನೆ ಸುಮ್ನೆ ಏನಾದ್ರೂ ಒಂದ್ ಹೇಳಿ ಬೈತಾನೆ ಇರ್ತಾಳೆ. ಮನೇಲಿ ಸುಶೀಲನ್ ಬಿಟ್ಟು ಮತ್ ಮಿಕ್ಕಿರೋ ಎಲ್ರಿಗೂ ವರ ಅಂದ್ರೆ ತುಂಬಾನೇ ಇಷ್ಟ ಆಗಿರ್ತಾಳೆ. ಹೀಗೆ ಒಂದ್ ಸ್ವಲ್ಪ ದಿನ ಕಳೆಯುತ್ತೆ.
ಅಮ್ಮ ಹೇಗಿದೆಯಾ? ಅಪ್ಪನ್ನು ಕರ್ಕೊಂಡು ಬರೋದಲ್ವೇನಮ್ಮ? ತುಂಬಾ ದಿನ ಆಯ್ತು ಅಪ್ಪನ್ನು ನೋಡ್ದಾಗ ಅನಿಸ್ತಾ ಇತ್ತು. ಮಗಳೇ, ಅವ್ರಿಗೆ ತುಂಬಾ ಕೆಲಸ ಇದೆಯಮ್ಮ, ಅದು ಬೇರೆ ಮನೆ ಕಡೆ ಯಾರಾದ್ರೂ ಬೇಕಲ್ವಾ, ಹಾಗಾಗಿ ಬರೋದಕ್ಕಾಗಿಲ್ಲ. ಇನ್ನೊಂದಿನ ಯಾವತ್ತಾದ್ರೂ ನಾನೇ ಅವ್ರನ್ನ ಕಳ್ಸ್ಕೊಡ್ತೀನಿ ಆಯ್ತಾ? ನೀನ್ ಬೇಜಾರು ಮಾಡ್ಕೋಬೇಡ. ಹೌದಾ? ಹಾ ಸರಿ ಅಮ್ಮ. ಮಗಳೇ, ಅತ್ತೆ ಜೊತೆಗೆ ಏನೂ ಜಗಳ ಆಡಬೇಡ ಆಯ್ತಾ? ಎಷ್ಟೇ ಅಂದರೂ ಅವ್ರು ನಿನ್ಗಿಂತನೂ ವಯಸ್ಸಿನಲ್ಲಿ ದೊಡ್ಡೋರು. ಒಂದು ಮಾತು ಬೈದ್ರೂ ನೀನು ಕೇಳಿಸ್ಕೊಂಡು ಸುಮ್ಮನೆ ಇದ್ಬಿಡಮ್ಮ. ನಾನು ಹೇಳಿದ್ದೆಲ್ಲ ಅರ್ಥ ಆಯ್ತು ತಾನೇ? ಹಾ ಅಮ್ಮ, ನೀ ಹೇಳಿದ್ದೆಲ್ಲ ನೆನಪಿದೆ. ನೀನು ಹೇಳ್ದಾಗೆ ನಾನೇನು ಮಾತೇ ಆಡಲ್ಲ. ಅವ್ರು ಏನೇ ಹೇಳಿದ್ರು ಕೇಳಿಸ್ಕೊಂಡು ಸುಮ್ಮನೆ ಇರ್ತೀನಮ್ಮ, ನೀನೇನು ಚಿಂತೆ ಮಾಡಬೇಡ. ಆಹಾಹಾ, ನೋಡಿದ್ರೇನ್ರಿ, ಇಷ್ಟು ದಿನ ನಿಮ್ ಸೊಸೆ ಊರು ಮನೆಯವ್ರ ಹತ್ರ ಮಾತ್ರ ನನ್ ಬಗ್ಗೆ ಚಾಡಿ ಹೇಳ್ತಾ ಇದ್ಲು. ಆದ್ರೆ ಇವತ್ತು ಅವಳ ತಾಯಿನೇ ನಮ್ಮನೆಗೆ ಕರ್ಸ್ಕೊಂಡು ನಮ್ಮನೇಲೆ ಕೂರ್ಸ್ಕೊಂಡು ನನ್ ಬಗ್ಗೆ ಚಾಡಿ ಊದ್ತಾ ಇದ್ದಾಳೆ.
ಸುಶೀಲಾ, ಅದೇನ್ ಮಾತು ಅಂತ ಆಡ್ತಿದ್ಯೆ ಬೀಗ್ರೆದ್ರಿಗೆ?
ಅಯ್ಯೋ, ನಾನ್ ಸರಿಯಾಗಿ ಮಾತಾಡ್ತಾ ಇದ್ದೀನಿ ಕಣ್ರಿ, ಆದ್ರೆ ನಿಮಗೇನೆ ಇವಳು ಏನು ಅನ್ನೋದು ಅರ್ಥನೇ ಆಗಿಲ್ಲ ಅಷ್ಟೇ. ನಿಮ್ ಸೊಸೆ ಏನ್ ಕಡಿಮೆ ಇಲ್ಲ ಕಣ್ರಿ, ನಿಮ್ಮೆದ್ರಿಗೆ ಮಳ್ಳಿ ಮಳ್ಳಿ ಇದ್ದಾಗಿರ್ತಾಳೆ, ಅದಕ್ಕೆ ನಿಮ್ಗೆ ಸೊಸೆ ಒಳ್ಳೆಯವಳು ಅನ್ಸತ್ತೆ. ಅಯ್ಯೋ ಬೀಗ್ರೆ, ನನ್ ಮಗಳ ಬಗ್ಗೆ ನೀವು ತಪ್ಪು ತಿಳ್ಕೊಂಡಿದ್ರ. ನನ್ ಮಗಳು ನಿಮ್ ಬಗ್ಗೆ ಯಾವತ್ತೂ ಯಾವ ದೂರನೂ ಹೇಳ್ದೋಳೆ ಅಲ್ಲ ಬೀಗ್ರೆ, ನನ್ ಮಾತ್ ನಂಬಿ. ಆಹಾ, ಸಾಕ್ ಸಾಕು ನಿಮ್ ನಾಟಕ ಎಲ್ಲ. ಓತಿಕೆ ಆತನ ಹೇಳಿಕೆಗೆ ಬೇಲಿಗೂಟ ಸಾಕ್ಷಿ ಅನ್ನೋ ಹಾಗೆ ನಿಮ್ ಮಗಳು ಪರ ವಹಿಸ್ಕೊಂಡು ವಕಾಲತ್ ವಹಿಸ್ಕೊಂಡ್ ಬರ್ಬೇಡಿ ನೀವು. ನೀವ್ ಹೇಗೋ ನಿಮ್ ಮಗಳು ಹಾಗೇನೆ.
ಸುಶೀಲಾ, ಅತಿಯಾಗಿ ಮಾತಾಡ್ತಿದ್ಯಾ ನೀನು? ಇವಾಗ ನಾನು ಕೈ ಮಾಡೋಕ್ಕಿಂತ ಮುಂಚೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಟೋಗು.
ಛೇ, ಯಾವಾಗ ನೋಡಿದ್ರು ಇವ್ರೊಬ್ರು ಬಂದು ಬಿಡ್ತಾರೆ. ಹಾಳಾದವಳ ಬಗ್ಗೆ ಏನು ಹೇಳೋ ಹಾಗೆ ಇಲ್ಲ. ಅವಳಿಗೆ ಸ್ವಲ್ಪ ಹೇಳಿದ್ರೆ ಸಾಕು, ಇವ್ರಿಗೆ ಏನ್ ಸಹಿಸ್ಕೊಳ್ಳೋದಕ್ಕೆ ಆಗಲ್ಲ ಅನ್ಸುತ್ತೆ. ಗಂಡ ಸೊಸೆನ ವಹಿಸ್ಕೊಂಡ್ ಬಂದಿರೋದ್ರಿಂದ ಸುಶೀಲನಿಗೆ ಕೋಪ ಬರುತ್ತೆ. ಕೋಪ ಮಾಡ್ಕೊಂಡು ಮನೆಯಿಂದ ವಟ ವಟ ಅಂದ್ಕೊಂಡೆ ಹೊರಗೆ ಹೋಗ್ತಾಳೆ. ಓ ಯಜಮಾನ್ರೆ, ಇದೇನಿದು ಮಾರ್ಕೆಟಿಂದ ಬರ್ತಿರೋ ಹಾಗಿದೆ? ಇಷ್ಟೆಲ್ಲ ಹೂವು ಹಣ್ಣು ಎಲ್ಲ ತರ್ತಿದ್ದೀರಾ, ಏನಾದ್ರೂ ವಿಶೇಷನಾ?
ಅದೇನಿಲ್ಲ ಕಣೆ ಸುಶೀಲಾ, ನಾಳೆ ನಮ್ಮ ಮನೆಗೆ ವರ ಬರ್ತಿದ್ದಾಳಲ್ವಾ, ಹಾಗಾಗಿ ಮನೆಯೆಲ್ಲ ಹೂವಿನ ಅಲಂಕಾರ ಮಾಡೋಣ ಅಂತ.
ಅಯ್ಯೋ, ಏನ್ ಹೇಳ್ತಿದಾರೆ ಯಜಮಾನ್ರಿ ಇವರು? ವರ ಇವ್ರ ಮನೆಗ್ ಬರ್ತೀನಿ ಅಂದಿದ್ದಾಳ ಅಲ್ಲ, ವರ ಬರ್ತೀನಿ ಅಂದಿದ್ದಕ್ಕೆ ಹೂವಿನ ಅಲಂಕಾರ ಬೇರೆ ಮಾಡ್ತೀನಿ ಅಂತಿದಾರಲ್ಲ, ಹಾಗಾದ್ರೆ ಇವರಿಬ್ರ ಮಧ್ಯೆ ಏನೋ ಇದೆ. ನಾನ್ ಹೇಳಿದ್ದೆ ನಿಜ ಆಯ್ತು. ಮಳ್ಳಿ ಚೋರಿದಾಳೆ, ನನ್ ಮಗನಿಗೆ ಮೋಸ ಮಾಡಿ ಯಾರ್ದೋ ಜೊತೆ ಸಹವಾಸ ಮಾಡ್ತಿದ್ದಾಳೆ. ಇರು, ಈ ವಿಷಯನ ಮೊದ್ಲು ಹೋಗಿ ನನ್ ಮಗನಿಗೆ ಹೇಳ್ತೀನಿ. ಇವತ್ತಿದಾವೆ, ಇವತ್ತಿದ್ರು ಅವಳು ಇರ್ಬೇಕು, ಇಲ್ಲ ಮನೆ ಬಿಟ್ಟು ಹೋಗ್ಬೇಕು. ಅವಳು ಇದ್ರು ಇಲ್ದೇ ಇದ್ರು ಏನು ವ್ಯತ್ಯಾಸ ಆಗಲ್ಲ.
ಲೋ ಮಗ್ನೆ, ಏನ್ರಿ ನನ್ ಪತಿರಾಯ್ರೆ, ಎಲ್ರಿ ಇದ್ದೀರಾ? ಏನೋ ಬಾರಿ ನನ್ ಸೊಸೆ ವರ ಹಾಗೆ ವರ ಹೀಗೆ, ಅಷ್ಟು ಒಳ್ಳೆಯವಳು ಇಷ್ಟು ಒಳ್ಳೆಯವಳು ಅಂತಿದ್ರಿ, ತುಂಬಾ ಹೊಗಳ್ತಾ ಇದ್ರಿ. ಅವಳ ಅಸಲಿ ಬಂಡವಾಳನ ಇವತ್ ನಾನ್ ಹೇಳ್ತೀನಿ, ಬನ್ನಿ ಇಲ್ಲಿ. ಅತ್ತೆ ಏನಾಯ್ತು? ನಾನೇನ್ ಮಾಡ್ದೆ? ಅತ್ತೆ ಯಾಕಿಷ್ಟು ಕೋಪ ಮಾಡ್ಕೊಂಡಿದ್ರ ನನ್ ಮೇಲೆ? ಆಹಾ, ಸಾಕ್ ಬಾಯ್ ಮುಚ್ಚೆ. ಅದ್ ಎಷ್ಟು ನಾಟಕ ಮಾಡ್ತೀಯಾ? ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂದ್ರಂತೆ. ಯಾರೋ ನಿನ್ನಂತವಳೆ ಕಣೆ ಅವಳು.
ಅಮ್ಮ, ಇವಾಗ ಏನಾಯ್ತು ಹೇಳು. ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ ನೀನು? ಮೊದಲು ವಿಷಯ ಏನಂತ ಹೇಳು.
ಅಯ್ಯೋ ಏನು ಅಂತ ಹೇಳೋ ಮಗ್ನೆ, ನಿನ್ ಹೆಂಡತಿ ಊರಿನ ಸಾಹುಕಾರರ ಮನೆಗ್ ಬರ್ತೀನಿ ಅಂತ ಹೇಳಿದಾಳಂತೆ. ಈ ವರ ಬರ್ತಾಳೆ ಅಂತ ಅವನು ಇಡೀ ಮನೆನ ಹೂವಿನ ಅಲಂಕಾರ ಮಾಡ್ತೀನಿ ಅಂತ ಹೇಳ್ತಾ ಇದ್ದ ಕಣೋ. ಸಾಹುಕಾರ ಎಷ್ಟು ಮರ್ಯಾದೆ ಇಲ್ದೇನೆ ನನ್ನ ಎದುರಿಗೆ ಹೇಳ್ದ. ಅವನಷ್ಟು ಧೈರ್ಯವಾಗಿ ಹೇಳ್ತಿದ್ದಾನೆ ಅಂದ್ರೆ ಇವ್ರಿಬ್ರು ಮಧ್ಯೆ ಏನೋ ಇದೆ ಅಂತ ಅಲ್ವೇನೋ. ಛೀ! ಅಯ್ಯೋ ಅತ್ತೆ, ಇದೇನ್ ಮಾತಾಡ್ತಿದ್ದೀರಾ ನೀವು? ಸಾಕ್ ಬಾಯ್ ಮುಚ್ಚೆ. ಅಲ್ಲ, ನನ್ ಕಿವಿಯಾರೆ ಕೇಳ್ಸ್ಕೊಂಡ್ ಬಂದಿದ್ದೀನಿ. ಸಾಹುಕಾರನೇ ಬಾಯ್ ಬಿಟ್ಟು ಹೇಳಿದಾನೆ ಇವತ್ ವರ ಬರ್ತಾಳೆ ನಾಳೆ, ಅದಕ್ಕೆ ಇವತ್ತು ಹೋಗಿ ಹೂವಿನ ಅಲಂಕಾರ ಮಾಡ್ಬೇಕು ಅಂತ. ಅಲ್ಲ, ಅವನಷ್ಟೆಲ್ಲ ಹೇಳ್ತಿದ್ದಾನೆ ಅಂದ್ರೆ ಇವ್ರಿಬ್ರು ಮಧ್ಯೆ ಏನು ಇಲ್ದೇನೆ ಅವನಷ್ಟು ಹೇಳ್ತಿದ್ದಾನ? ನೀವೇ ಯೋಚನೆ ಮಾಡಿ ಒಂದ್ಸಾರಿ. ರೀ, ಹಾಗೆಲ್ಲ ಏನೂ ಇಲ್ಲ ರೀ. ಅತ್ತೆ ಎಲ್ಲೋ ತಪ್ಪು ತಿಳ್ಕೊಂಡಿದ್ದಾರೆ ಅಷ್ಟೇ. ನಾನು ಎಲ್ಲಿಗೂ ಬರ್ತೀನಿ ಅಂತ ಹೇಳಲಿಲ್ಲ. ಅವ್ರೇನೋ ಬೇರೆ ಹೇಳಿದ್ರು ಅನ್ಸುತ್ತೆ. ಅತ್ತೆ ನನ್ ಬಗ್ಗೆ ಅಪಾರ್ಥ ತಿಳ್ಕೊಂಡಿದ್ದಾರೆ ಅಷ್ಟೇ.
ಛೇ ವರ, ನೀನ್ ಹೀಗೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿನ್ನ ಪ್ರೀತಿ ಮಾಡಿ ಮದ್ವೆ ಆಗಿದ್ದೀನಲ್ವೇ? ಛೇ, ಇಂಥ ಕೆಲಸ ಮಾಡ್ತೀಯ ಅನ್ಕೊಂಡಿರ್ಲಿಲ್ಲ. ನಾನೇನೇ ಕಡಿಮೆ ಮಾಡಿದ್ದೆ? ಮಗನೇ, ನಿನ್ ಹೆಂಡತಿ ಹೇಳೋದು ಸರಿ ಇದೆ. ವರ ಹೇಳ್ದಾಗೆ ನಿನ್ ತಾಯಿ ಏನ್ ಕೇಳಿಸ್ಕೊಂಡಿದ್ದಾಳೋ ಏನೋ. ಮೊದಲು ಹೋಗಿ ಯಜಮಾನ್ರ ಹತ್ರ ವಿಚಾರಿಸೋಣ ನಡಿ.
ಹೌದು ಮಗ್ನೆ, ನಿನ್ನಪ್ಪ ಹೇಳ್ತಿರೋದು ಸರಿಯಾಗೇ ಇದೆ. ನನ್ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಯಜಮಾನ್ರ ಹತ್ರನೇ ಹೋಗ್ ಕೇಳೋಣ ನಡಿ. ಅವಾಗ ನಿನ್ ಹೆಂಡತಿ ಎಂತವಳು ಅನ್ನೋದು ಎಲ್ರಿಗೂ ಚೆನ್ನಾಗ್ ಅರ್ಥ ಆಗತ್ತೆ. ಅವಾಗ್ಲೇ ಯಾರನ್ನೂ ವಹಿಸ್ಕೊಂಡ್ ಬರಲ್ಲ.
ಸುಶೀಲಾ, ಈ ರಾತ್ರಿ ಹೋದ್ರೆ ನೋಡ್ದೋರೆಲ್ಲ ಏನ್ ಅನ್ಕೊಳ್ಳಲ್ಲ ನೋಡು. ಇವತ್ತು ಸುಮ್ಮನೆ ಮಲ್ಕೊಳ್ಳಿ, ವಾದ ಮಾಡಿ ನೀವು ನೀವೇ ಡಿಸೈಡ್ ಮಾಡಬೇಡಿ. ನಾಳೆ ಬೆಳಗ್ಗೆ ಹೋಗಿ ಎಲ್ರೂ ಹೋಗಿ ವಿಚಾರಿಸೋಣ.
ನಿನ್ನ ಸ್ಕೂನಿ ಆಟಗಳೆಲ್ಲ ನಾಳೆ ಬಯಲಾಗತ್ತೆ ಕಣೆ, ನೋಡ್ತಾ ಇರು. ಅವತ್ತು ನಾನೇ ಈ ಮನೆಯಿಂದ ಹೊರಗ್ ದಪ್ತೀನಿ ನಿನ್ನ.
ಯಜಮಾನ್ರೆ, ಮನೇಲಿ ಬಂಗಾರದಂತ ಹೆಂಡತಿ ಇಟ್ಕೊಂಡು ನೀವು ನನ್ನ ಹೆಂಡತಿನ ನಿಮ್ಮ ಮನೆಗೆ ಕರೆಯೋದು ಎಷ್ಟು ಸರಿ ಹೇಳಿ? ಇದು ತಪ್ಪಲ್ವೇನ್ರಿ? ಏನ್ ಮಾತಾಡ್ತಿದ್ಯಾ? ನಿನ್ನ ಹೆಂಡತಿ ನನಗೆ ಮಗಳಿದ್ದಾಗೆ ಕಣೋ.
ಸಾಕ್ ಬಾಯ್ ಮುಚ್ಚಿ ಯಜಮಾನ್ರೆ. ಅಲ್ಲ, ನಿನ್ನೆ ತಾನೇ ನನ್ನ ಹತ್ರನೇ ಹೇಳಿದಿರಾ ವರ ನಾಳೆ ನಮ್ಮನೆಗ್ ಬರ್ತಾಳೆ ಅಂತ. ಇವಾಗ ಸಿಕ್ಕಾಕೊಳ್ತೀನಿ ಅಂತ ಮಗಳು ಹಾಗೆ ಹೀಗೆ ಅಂತ ಸಂಬಂಧ ಕಟ್ತಿದೀರಾ?
ಸುಶೀಲಾ, ಅದ್ ಏನ್ ಮಾತು ಅಂತ ಆಡ್ತಿದ್ಯಾ ನೀನು? ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಕಣೆ, ಹಾಗಾಗಿ ನಿನ್ನೆ ಹೇಳಿದ್ದು ನಾಳೆ ವರ ಬರ್ತಿದ್ದಾಳೆ, ಅದಕ್ಕೆ ಅಲಂಕಾರ ಮಾಡ್ಬೇಕು ಅಂತ.
ಲೇ ಸುಶೀಲಾ, ನಿನ್ಗೆ ಯಾಕೆ ಬುದ್ಧಿ ಇಲ್ಲ? ಅಲ್ಲ, ನಿನ್ ಮಾತಿಂದ ಪಾಪ ಬಂಗಾರದಂತ ಸೊಸೆ ಬಗ್ಗೆ ನಾವು ಅನುಮಾನ ಪಡೋ ಹಾಗಾಯ್ತಲ್ಲೇ. ಅಷ್ಟು ಒಳ್ಳೆ ಹುಡುಗಿ ಬಗ್ಗೆ ಹೀಗೆ ಅಪಾರ್ಥ ತಿಳ್ಕೊಳ್ಳೋದಕ್ಕೆ ನಿನ್ಗೆ ಹೇಗಾದ್ರೂ ಮನ್ಸ್ ಬರುತ್ತೆ? ಯಾಕೆ ನಿನಗ್ ಬುದ್ಧಿ ಇಲ್ಲ? ಛೇ, ನೀನ್ ಹೀಗ್ ಮಾಡ್ತೀಯ ಅನ್ಕೊಂಡಿರ್ಲಿಲ್ಲ.
ಅತ್ತೆ, ಯಾಕತ್ತೆ ಯಾವಾಗ್ಲೂ ನನ್ನ ತಪ್ಪನ್ನೇ ಹುಡುಕ್ತಾ ಇರ್ತೀರಾ? ನಾನು ಏನೇ ಮಾಡಿದ್ರು ನೀವು ಅದನ್ನ ಅಪಾರ್ಥವಾಗಿ ತಿಳ್ಕೊತಾ ಇರ್ತೀರಾ. ನಾನು ಈ ಮನೇಲಿರೋದು ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡಿ ಅತ್ತೆ, ನಾನೇ ಹೊರಟೋಗ್ತೀನಿ. ನೀವು ಹೀಗೆ ನನ್ನ ಬಗ್ಗೆ ಕಳಂಕ ಬರೋ ಹಾಗೆಲ್ಲ ಮಾತಾಡ್ಬೇಡಿ.
ಕೇಳಿಸ್ಕೊಂಡೇನೆ ಸುಶೀಲಾ, ಇಂಥ ಆಪಾದನೆ ಮಾಡಿದ್ರು ಅವಳು ನಿನಗೆ ಒಂದು ಮಾತು ಜೋರಾಗಿ ಮಾತಾಡ್ತಾ ಇಲ್ಲ.
ಅಮ್ಮವರ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಮ್ಮ. ಏನೋ ಅವ್ರ ಮಾತನ್ನ ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ. ಇನ್ಮೇಲಿಂದ ಯಾವತ್ತೂ ನಿನ್ ಬಗ್ಗೆ ಅಪಾರ್ಥ ಮಾಡ್ಕೊಳ್ಳಲ್ಲಮ್ಮ, ನನ್ನ ಕ್ಷಮಿಸ್ಬಿಡಮ್ಮ.
ಸರಿ ಸರಿ, ಹೇಗೂ ಇಲ್ಲಿವರೆಗೂ ಬಂದಿದ್ದೀರಾ, ಇವಾಗ ಸಮಸ್ಯೆ ಎಲ್ಲ ಬಗೆಹರಿತಲ್ಲ, ನಮ್ಮನೇಲೆ ವರಲಕ್ಷ್ಮಿ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗಿ.
ಕೊನೆಗೂ ಸುಶೀಲನಿಗೆ ಸೊಸೆ ಮೇಲಿರೋ ಮನಸ್ತಾಪ ದೂರ ಆಗತ್ತೆ. ಯಜಮಾನ್ರ ಮನೇಲೆ ವರಲಕ್ಷ್ಮಿ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾರೆ. ಮುನಿರಾಜ್ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಕ್ಕಳಿಗೆ ಹಾಯ್ ಹೇಳಿ ಅಂತ. ಹಾಯ್ ಮನಸ, ಹಾಯ್ ಗಗನ್, ಹೇಗಿದ್ದೀರಾ? ಇವತ್ತು ಅವ್ರ ತಾಯಿ ಬರ್ಡೇ ಇದೆ, ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದ್ರು. ತಾಯಿ ಹೆಸರು ಚೇತನ, ಆದರೆ ಮಕ್ಕಳು ಯಾರ ಹೆಸರು ಮೆನ್ಷನ್ ಮಾಡಿಲ್ಲ, ಹಾಗಾಗಿ ಅವ್ರ ಹೆಸರು ಹೇಳಿರಲ್ಲ. Hi Chetana, wish you happy birthday. ನಿಮ್ಮ ಮಕ್ಕಳ ಕಡೆಯಿಂದ ಯಾವಾಗಲೂ ಖುಷಿಯಾಗಿರಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.